ಆರ್ ಅಶೋಕ್ ಆರ್ ಅಶೋಕ್ ಹೇಳಿದ್ದಾರೆ.
ಒಬ್ಬ
ಈಗ ಒಂದ್ ನಿಮಿಷ ಇರ್ರಿ.
ಸುಮ್ನೆ ಅದು ಯಾಕೆ?
ಲಕ್ಷ್ಮಿ ಅವ್ರು ಯಾವ ಯಾವ ಪಂಚಮಶಾಲಿ ಅಲ್ವಾ? ಆ ಅಂದ್ರೆ ಪಂಚಮಶಾಲಿಯರಿಗೆ ಅವಮಾನ ಮಾಡ್ತಾರ?
ಅಲ್ಲಲ್ಲ, ಯಾವ
ಅಂದ್ರೆ ಇವ್ರು ಸುಮ್ನಿರ್ತಾರ ಯತ್ನಾಳ್ ಅವರು ಮತ್ತೆ ಎಲ್ಲಾರು?
ಯಾವ ಹೆಣ್ಮಗಳು ಹೋರಾಟಗಾರರು, ಯಾವ ಹೋರಾಟಗಾರರು ಬಿರಾಟಗಾರರು ಸಿ ಕೇಳಿ, ಯಾವ ಶಾಸಕ ನೋಡಿ, ಅವ್ರು
ಅಲ್ಲಲ್ಲ, ಒಬ್ಬ ಶಾಸಕನಿಗೆ ರಕ್ಷಣೆ ಕೊಡಲ್ಲ ಈ ಸರ್ಕಾರ.
ಅವರಿಂದಾನೇ ರಕ್ಷಣೆ ಬೇಕು, ಅವರಿಂದಾನೇ ರಕ್ಷಣೆ
ಶಾಸಕ ಆಗ್ಲಿಕ್ಕೆ ಕೇಳಿ, ಅವ್ರು ಶಾಸಕ ಆಗ್ಲಿಕ್ಕೆ ಲಾಯಕ್ ಇಲ್ಲ,
ಇಲ್ಲ.
ಬೇಕು.
ಲಾಯಕ್ ಇಲ್ಲ.
ಸರ್, ಈಗ ಶಾಸಕ
ಯಾಕಂದ್ರೆ floor of the house ಅಲ್ಲಿ ಫ್ಲೋರ್ ಆಫ್ the house ಅಲ್ಲಿ ಒಬ್ಬ ಹೆಣ್ಮಗಳನ್ನ ಈ ರೀತಿ ಮಾತಾಡಿದಾರೆ ಅಂತ ಹೇಳಿ ಹೆಣ್ಮಗಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತಂದ್ಮೇಲೆ ಇವತ್ತು ನೀವು ಆಲೋಚನೆ ಮಾಡಿ.
ಆಮೇಲೆ ಆಮೇಲೆ ಬರ್ರಿ.
You see, it is not on the government action.
Sir, ಈಗ
ಕೇಳಿ ಪೂರ್ತಿ.
ಒಂದ್
It is based on a complaint given by a lady where her modesty and her uh, this thing prestige has been uh, put to question by his remarks.
ಆಮೇಲೆ ಆಮೇಲೆ ಬನ್ನಿ, ಆಮೇಲೆ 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 ಬರ್ರಿ.
ಈಗ ಸರ್, ಶಾಸಕರು ಸಚಿವರು ರೌಡಿಗಳು ಪಿ ಎಗಳು ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
So ಅದಕ್ಕೆ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆಕ್ಷನ್ ಆಗಿದೆ. ಇದಕ್ಕೆ ಸರ್ಕಾರಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. Because any lady if gives an complaint against any person, action will happen.
ಅಲ್ಲಿ ಬಟ್ ಕೌನ್ಸಿಲ್ ಸ್ಪೀಕರ್ ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್, ಬಟ್ ಫ್ಲೋರ್ ಅಲ್ಲಿ ಯಾವುದೇ ರೆಕಾರ್ಡ್ ಆಗಿಲ್ಲ ಅಂತ.
ಹಾಗಾಗಿ ನೋಡಿ, ಅದು ರೆಕಾರ್ಡ್ ಆಗಿದೆ ಅದೆಲ್ಲ
ನಿಮ್ಮ ಹತ್ರ ಇದೆ ಅಲ್ಲ,
ನಮ್ಮ ಹತ್ರ ಇದೆ, ಇದರಲ್ಲಿಲ್ಲ, ಹೌಸ್ ಅಲ್ಲಿ ಇಲ್ಲ.
ವಿಟ್ನೆಸಸ್, ಅದು ಎಫ್ ಐ ಆರ್ ಆದ್ಮೇಲೆ ಎಫ್ ಐ ಆರ್ ಆದ್ಮೇಲೆ ಇನ್ವೆಸ್ಟಿಗೇಷನ್ ಆಗುತ್ತೆ.
ಸಭಾಪತಿ ಹೇಳ್ಬೇಕಂತಲ್ಲ ಸರ್.
ಅದಕ್ಕೆ ನೀವು
ಇನ್ವೆಸ್ಟಿಗೇಷನ್ ಆದ್ಮೇಲೆ ಅದು ಕ್ರಮ ಏನಾಗ್ಬೇಕು, ಮುಂದೆ F I R charge sheet ಹಾಕ್ತಾರೆ. ಅದ್ರಲ್ಲಿ ವಿಟ್ನೆಸ್ ಇದೆಯಾ ಇಲ್ವಾ, ಅವ್ರಲ್ಲಿ ರೆಕಾರ್ಡ್ ಆಗಿಲ್ಲ ಅಂದ್ರೆ ಅಂದೇ ಇಲ್ಲ ಅಂತ ಅರ್ಥ ಅದು.
ಅಲ್ಲ, ಇನ್ಸಿಡೆಂಟ್ ಇದು floor of the house ಆಗಿರೋದು.
You can't you can't come to the conclusion. Whenever there is F I R filed, there will be proper investigation, then they will file a charge sheet whether it has happened or they will file a re, uh, B report if it has not happened. ಹಾಗಾಗಿ ದಯವಿಟ್ಟು don't try to gain sympathy for him.
ಅಲ್ಲ ಸರ್, ಈಗ ಯಾರೇ ಒಬ್ಬ ಒಬ್ಬ ಆರೋಪಿ ಏನೇ ಆದ್ರೂ ಅಟ್ಲೀಸ್ಟ್ ಒಂದು ಮೆಡಿಕಲ್ ಮಾಡಿಸ್ಬೇಕು ನಾವು.
Here ನೋಡಿ, ಒಬ್ಬ ಹೆಣ್ಣು ಮಕ್ಕಳಿಗೆ ಕೇಳಿ, ಇಡೀ ಕರ್ನಾಟಕ ಇಡೀ ಕರ್ನಾಟಕ ರಾಜ್ಯದ ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದ್ದಾರೆ ಅವರು.
ಅವ್ರಿಗೆ ರಕ್ತ ಸೋರ್ತಾ ಇದೆ, ಮೂರ್ ಅವರ್ ಎಲ್ಲೂ ತೋರಿಸಿಲ್ಲ ಅಂತ ಹೇಳ್ತಾರೆ ಅವ್ರು. ಅಲ್ಲ, ಅವ್ರು ಹೇಳ್ತಾ ಇರೋದು ಸಿ.ಟಿ.ರವಿ
ಇಡೀ ಕರ್ನಾಟಕ
ಇಡೀ ರಾಜ್ಯ ಹೋರಾಟ
ಬೇರೆ ವಿಡಿಯೋ
ರಾಜ್ಯದ ನೀವು ಕೇಳಿ, ಅವ್ರ ಪರ ಮಾತಾಡಕ್ ಹೋಗ್ಬೇಡಿ.
ಸರ್ ನಮ್ಮನ್ನ ಅಂತ ಹೇಳ್ತಾರೆ ಸರ್. ಪರವಾಗಿಲ್ಲ ಸರ್, ಕೇಳ್ತಾರೆ, ನಾವು ನಿಮ್ಮನ್ನ ಕೇಳ್ತಾ ಇದೀವಿ.
ಇಡೀ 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 ಕರ್ನಾಟಕ ರಾಜ್ಯದ ಹೆಣ್ಣು ಮಕ್ಕಳ ಬಗ್ಗೆ ಅವಾಚ್ಯವಾಗಿ ಮಾತಾಡಿದ್ದಾರೆ.
ಈ ಕಡೆ ಒಳಗೆ
ಇಡೀ ನಮ್ಮ ಕರ್ನಾಟಕ ರಾಜ್ಯದ ಹೆಣ್ಮಕ್ಳಿಗೆ ಅವಮಾನ ಮಾಡಿದ್ದಾರೆ ಬಿಜೆಪಿ ಅವರು. ಇದು ಬಿಜೆಪಿಯ ಸಂಸ್ಕೃತಿ. ಇದು ಹೆಣ್ಣು ಮಕ್ಕಳ ಬಗ್ಗೆ ತುಚ್ಛವಾಗಿ ಮಾತಾಡೋದು, ಅವರಿಗೆ ಅವರಿಗೆ ಅವಮಾನ ಮಾಡೋದು, ಅವರಿಗೆ ಈ ರೀತಿ ಹೀಯಾಳಿಸೋದು, ಇದು ಬಿಜೆಪಿಯ ಸಂಸ್ಕೃತಿ ಇದೆ. ಇದಕ್ಕೆ ಯಾವ ಇಂಥ ಇಂಥ ಅಪರಾಧಕ್ಕೆ ಏನು ಕ್ಷಮೆ ಇರಲ್ಲ. ದಯವಿಟ್ಟು ನೀವು ಅವ್ರ ಪರ ವಹಿಸ್ಕೊಳಕ್ ಹೋಗ್ಬೇಡಿ.
ವಿಧಾನಸೌಧ
ಅವ್ ಯಾವ
ಸರ್, ಸರ್ ಈಗ
ಅಲ್ಲ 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 ಅಲ್ಲ, ವಿಧಾನಸೌಧ ಒಳಗಡೆನೆ ಗುಂಡಗಳಿಗೆ
ಹೋರಾಟಗಾರರು ಇಲ್ಲ, ಅವ್ನಿಗೆ ಏನ್ ಹಿನ್ನೆಲೆನೂ ಇಲ್ಲ.
ಸರ್, ಡಿ ಸಿ ಎಂ ಹೇಳ್ತಾರೆ ಬದುಕ್ ಬಂದಿದೆ ದೊಡ್ಡದಂತ.
ಬಿಟ್ಟು ನನ್ನನ್ನು ಹಲ್ಲೆ ಮಾಡಕ್ ಬಂದ್ರು.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.